ವೀಕ್ಷಕರೇ, ನಾನು ಇವತ್ತಿನ ಏನಂತ ಹೇಳಿದ್ರೆ ಸರಳ ವಶೀಕರಣ ತಂತ್ರವನ್ನು ನಿಮ್ಮ ಮುಂದೆ ತಂದಿದ್ದೇನೆ ವೀಕ್ಷಕರೇ. ಈ ತಂತ್ರವನ್ನು ನೀವು ಮಾಡಿದ್ದಾದಲ್ಲಿ ವೀಕ್ಷಕರೇ, ಆ ಹುಡುಗ ಆಗಿರಲಿ, ಹುಡುಗಿ ಆಗಿರಲಿ, ಆಂಟಿ ಆಗಿರಲಿ, ನೀವು ಇಷ್ಟಪಟ್ಟಂಥ ಹುಡುಗ ಆಯಿತು ಅಥವಾ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಯಿತು ಅಥವಾ ನಿಮ್ಮ ಮಾತಿನಂತೆ ಅವ್ರ ಮಾತು ಕೇಳುತ್ತಿಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ಸರಳ ವಶೀಕರಣ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ವೀಕ್ಷಕರೇ, ಕೇವಲ ಎರಡೇ ಎರಡು ಗಂಟೆಯಲ್ಲಿ ಆಯ್ತಾ, ಎರಡೇ ಎರಡು ಗಂಟೆಯಲ್ಲಿ ಅವರಾಗೋರೆ ಬಂದು ನೀವು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಹತ್ರ ಇರ್ತಾರೆ ವೀಕ್ಷಕರೇ. ಮತ್ತೆ ಇದು ವೀಕ್ಷಕರೇ ಯಾವ ಒಂದು ಉಪಾಯ ಆಗಿರ್ಬೋದು ನಿಮ್ಮ ಒಂದು ಜೀವನಕ್ಕೆ ಇದೊಂದು ಒಳ್ಳೆಯ ಉಪಾಯ ವೀಕ್ಷಕರೇ. ಮತ್ತೆ ವೀಕ್ಷಕರೇ, ನಿಮ್ಮ ಕೈ ಇದು ಮಾಡ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮಗೆ 100ಕ್ಕೆ 100 ಕೇವಲ 2 ಗಂಟೆಯಲ್ಲಿ ಅವರು ನಿಮಗೆ ಮಾಡಿಕೊಡ್ತಾರೆ ವೀಕ್ಷಕರೇ. ಈ ತಂತ್ರವನ್ನು ಮಾಡಲು ಮೊದಲಾಗಿ ಏನಂತ ಬೇಕಂತ ಹೇಳಿದ್ರೆ ವೀಕ್ಷಕರೇ, ಕುಂಕುಮದಲ್ಲಿ ಬರೆಸಿರುವಂತ ಅಕ್ಕಿಯನ್ನು ತಗೋಬೇಕು. ಈ ಅಕ್ಕಿಯನ್ನು ತಗೊಂಡ್ಬಿಟ್ಟು ಈ ತರ ಮಂಡಲವನ್ನು ಸೃಷ್ಟಿ ಮಾಡ್ಕೋಬೇಕು. ಈ ಮಂಡಲವನ್ನು ಮಾಡಿದ್ದ ನಂತರ ಒಂದು ಮೊಟ್ಟೆ ಬೇಕಾಗುತ್ತದೆ. ಒಂದು ಮೊಟ್ಟೆ ಮೇಲೆ ಏನಂತ ಹೇಳಿದ್ರೆ, ನೀವು ಇಷ್ಟಪಡ್ತಾ ಇರುವ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ಪ್ರೇಯಸಿ ಆಗಿರ್ಬೋದು, ಪ್ರೇಯಸ ಆಗಿರ್ಬೋದು, ಅವರ ಒಂದು ಹೆಸರು. ನಾನು ಫಾರ್ ಎಕ್ಸಾಂಪಲ್ ಒಂದು ಸ್ತ್ರೀಯ ಹೆಸರು ತಗೊಂಡಿದ್ದೇನೆ, ಚೈತ್ರ ಅಂತ ಬರ್ತಾ ಇದ್ದಾನೆ. ಅದ್ರ ಪಕ್ಕದಲ್ಲಿ ಅವ್ರದ್ದೇ ಒಂದು ರೀತಿಯಲ್ಲಿ ಒಂದು ಚಿತ್ರವನ್ನು ಬರ್ಕೋಬೇಕು ವೀಕ್ಷಕರೇ. ಅದು ಆದ ನಂತರ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕೋಬೇಕು ವೀಕ್ಷಕರೇ. ಅದು ಆದ ನಂತರ ಇದೊಂದು ಪ್ಲಸ್ ಚಿಹ್ನೆಯನ್ನು ಹಾಕೊಂಡ್ಬಿಟ್ಟು ಇದನ್ನು ನೀವು ಈ ತರದಲ್ಲಿ ಇಡಬೇಕು ವೀಕ್ಷಕರೇ. ಈ ತರದಲ್ಲಿ ಇಟ್ಟುಬಿಟ್ಟು ಇದಕ್ಕೆ ಯಾವುದೇ ರೀತಿಯಿಂದ ಮಂತ್ರ ತಂತ್ರ ಅಂತ ಏನೂ ಇಲ್ಲ ವೀಕ್ಷಕರೇ. ಇದು ಒಂದು ನೀವು ಮಾಡಿದ್ದಾದರೆ ಇದಕ್ಕೆ ಮಂತ್ರನ ಅವಶ್ಯಕತೆನೇ ಇಲ್ಲ ವೀಕ್ಷಕರೇ. ಇದು ಏನಂತ ಹೇಳೋದು, ಮಾಡಿದ್ದೆ ಆಯ್ತಂದ್ರೆ ಅವ್ರು ಎಲ್ಲೇ ಇರಲಿ, ಅರ್ಥ ಆಯ್ತಾ, ನಿಮ್ಮ ಹಿಂದೆ ನಾಯಿ ತರ ಬಂದು ಬಿಟ್ಟು ಸಂಪೂರ್ಣವಾಗಿ ನಿಮ್ಮೊಂದಿಗೆ ವಶದಲ್ಲಿ ಇರ್ತಾರೆ ವೀಕ್ಷಕರೇ. ಇದೊಂದು ಸರಳ ತಂತ್ರ ವೀಕ್ಷಕರೇ. ಇದನ್ನು ಮಾಡಿದ್ದೆ ಆದ್ರೆ ವೀಕ್ಷಕರೇ, ನಿಮ್ಮ ಶತ್ರು ಆಗಿರ್ಬೋದು, ಮಿತ್ರ ಆಗಿರ್ಬೋದು, ಯಾರನ್ನಾದ್ರೂ ನೀವು ವಶ ಮಾಡ್ಕೋಬೇಕಂದ್ರೆ ಈ ತಂತ್ರ ನೀವು ಮಾಡಿದ್ದಾದಲ್ಲಿ ಅವ್ರು ಕೇವಲ ಎರಡೇ ಎರಡು ಗಂಟೆಯಲ್ಲಿ ಬರುತ್ತಾರೆ ವೀಕ್ಷಕರೇ. ಮತ್ತೆ ವೀಕ್ಷಕರೇ, ಹೆಚ್ಚಿನ ಮಾಹಿತಿ ಗುರುಗಳ ಡಿಸ್ಪ್ಲೇ ನಂಬರ್ ಕಾಣ್ತಾ ಇದೆ ನಿಮಗೆ, ಅವರಿಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇರಲಿ, ಎಲ್ಲ ಶಾಶ್ವತವಾಗಿ ಸಿದ್ಧಿಕಾ ರೂಪದಲ್ಲಿ ಮಾಡಿಕೊಡ್ತೀವಿ. ಒಂದೇ ಸಮಸ್ಯೆ ಇಲ್ಲ, ನಿಮ್ಮ ಯಾವುದೇ ಜೀವನದಲ್ಲಿ ಸಮಸ್ಯೆ ಇದ್ರೂ ಕೂಡ ನಿಮಗೆ ಮಾಡಿಕೊಡುತ್ತಾರೆ ವೀಕ್ಷಕರೇ. ಇದು ಮತ್ತು ನಿಮ್ಮ ಶತ್ರುನಾಶ ಆಗಿರಬಹುದು. ಶತ್ರುನಾಶ ಆಗಿದ್ದರೆ ಅವರನ್ನು ಇದನ್ನು ತಮ್ಮ ಒಂದು ಮನಸ್ಸಲ್ಲಿ ನೆನೆಸ್ಕೊಂಡ್ಬಿಟ್ಟು ಇದನ್ನು ಮಾಡಿ ವೀಕ್ಷಕರೇ. ಏನಂತ ಹೇಳಿದ್ರೆ ವಿಶೇಷ ಶತ್ರುನಾಶದ ಅಂತ ಹೇಳಿದ್ರೆ, ಇಲ್ಲಿ ನಾವು ಗೊಂಬೆಯನ್ನು ಹಾಕೊಂಡಿದ್ವಿ. ಈ ಗೊಂಬೆ ಜಾಗದಲ್ಲಿ ಏನ್ ಬರೀಬೇಕಂತ ಹೇಳಿದ್ರೆ ಒಂದು 0 ಹಾಕೋಬೇಕು. 0 ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಮಧ್ಯದಲ್ಲಿ ಡಾಟ್ ಇಕ್ಬೇಕು. ಅದು ನಂತರ ಅವ್ರಿಗೆ ಶತ್ರುನಾಶ ಆಗ್ಬೇಕಂತ ಹೇಳಿ ಇದೇ ಒಂದೆಲ್ಲ ಮಾಡಿ ಇದನ್ನು ಏನ್ ಮಾಡ್ಬೇಕಂತ ಹೇಳಿದ ನಂತರ ಕರ್ಪೂರವನ್ನು ದೀಪವನ್ನು ಹಚ್ಚಬೇಕು. ಅದು ಯಾವ ತರ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಈ ತರವನ್ನು ನೀವು ದೀಪವನ್ನು ಈ ತರ ಹಚ್ಚಿದ್ದೆ, ಕರ್ಪೂರವನ್ನು ಹಚ್ಚಿದ್ದೆ ಆದಲ್ಲಿ ವೀಕ್ಷಕರೇ, ಇದನ್ನು 2 ನಿಮಿಷ ಆ ಒಂದು ವ್ಯಕ್ತಿಯಾಗಿರುವ ಸ್ತ್ರೀಯಾಗಿರುವ ಅವರ ಹೆಸರು ಚೈತ್ರ ವಶಂ ನಮಃ, ಚೈತ್ರ ವಶಂ ನಮಃ, ಚೈತ್ರ ವಶಂ ನಮಃ, ಚೈತ್ರ ವಶಂ ನಮಃ ಅಂತ ಈ ತರ 108 ಬಾರಿ ಜಪಿಸಿ ಇದೊಂದು ತಂತ್ರವನ್ನು ನೀವು ಮಾಡಿದ್ದಾದಲ್ಲಿ ವೀಕ್ಷಕರೇ, ಕೇವಲ 2 ಗಂಟೆಯಲ್ಲಿ ಆಗುತ್ತಾರೆ ವೀಕ್ಷಕರೇ ನಿಮ್ಮ ವಶಕ್ಕೆ. ಇದೆಲ್ಲ ಆದ ನಂತರ ಈ ಒಂದು ಏನಂತ ಹೇಳಿದ್ರೆ ಮೊಟ್ಟೆಯನ್ನು ಏನು ಮಾಡಬೇಕಂತ ಹೇಳಿದ್ರೆ ವೀಕ್ಷಕರೇ, ಒಂದು ಮಶಾಣಕ್ಕೆ ಹೋಗ್ಬಿಟ್ಟು ಹೂತಾಕ್ಬಿಟ್ಟು ಬರಬೇಕು. ಈ ಒಂದು ಮೊಟ್ಟೆಯನ್ನು ನೀವು ಮಶಾಣಕ್ಕೆ ಹೋಗ್ಬಿಟ್ಟು ಮೊಟ್ಟೆ ಸಮೇತ ಅಂದ್ರೆ ಎಲ್ಲ ಮಂಡಲ ಸಮೇತ, ಅರ್ಥ ಆಯ್ತಾ? ಮಂಡಲ ಸಮೇತ ಒಂದು ಮೊಟ್ಟೆಯನ್ನು ತಗೊಂಡೋಗ್ಬಿಟ್ಟು ಆಯ್ತಾ, ಹೋಗ್ಬಿಟ್ಟು ಮಶಾಣದಲ್ಲಿ ಹೂತಾಗಿ ಬಂದಿದ್ದಾಯ್ತಾರೆ ವೀಕ್ಷಕರೇ. ಕೇವಲ ಕೇವಲ ಎರಡೇ ಎರಡು ಗಂಟೆ ಅವರು ನಿಮ್ಮ ಒಂದು ವಶದಲ್ಲಾಗುತ್ತಾರೆ ವೀಕ್ಷಕರೇ. ಮತ್ತೆ ನಿಮ್ಮ ಒಂದು ವಶೀಕರಣ ಆಗಿರ್ಬೋದು, ಮನೇಲಿ ದಾಂಪತ್ಯ ಜೀವನ ಆಗಿರ್ಬೋದು, ನಿಮ್ಮ ಒಂದು ಕಷ್ಟ ಕಾರ್ಯಗಳಾಗಿರ್ಬೋದು, ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಿಲ್ಲ, ನಿಮ್ಮ ಮನೆಯಲ್ಲಿ ಬಹಳ ಜಗಳ ಆಗ್ತಾ ಇದೆ, ಏನೇ ಮಾಡಿದ್ರು ಕೂಡ ತೊಂದರೆ ಆಗ್ತದೆ, ಅತ್ತೆ ಸೊಸೆ ಕಿರಿಕಿರಿ ಏನೇ ಆದ್ರೂ ಕೂಡ ಡಿಸ್ಪ್ಲೇ ಆಗುತ್ತಿರೋ ಗುರುಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಧನ್ಯವಾದ.